ಒಂದು ನಮಗೆ ಮಾಹಿತಿ ಇರಬೇಕು, ಸಾಮಾಜಿಕವಾಗಿ ವೀರಶೈವರು ಲಿಂಗಾಯತರು ಒಂದೇ. ನಮ್ಮ ಶಬ್ದವನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಸೋಷಿಯಲಿ ನಾವೆಲ್ಲ ಒಂದೇ. ಸಾಮಾಜಿಕವಾಗಿ ಕುಡುತೊಳ ವ್ಯವಹಾರ ಇರ್ಬೋದು, ಬೀಗತನ ಇರ್ಬೋದು, ನೆಂಟಸ್ತಿಕೆ ಇರ್ಬೋದು, ನಾವೆಲ್ಲ ಒಂದೇ. ಆದರೆ ತತ್ವ ಅಂತ ಬಂದಾಗ, ಸಿದ್ಧಾಂತಗಳು ಬಂದಾಗ ವೀರಶೈವ ತತ್ವ ಬೇರೆ, ಲಿಂಗಾಯತ ತತ್ವ ಬೇರೆ. ವೀರಶೈವ ತತ್ವೇ ಬೇರೆ, ಲಿಂಗಾಯತ ತತ್ವ ಬೇರೆ. ಇಲ್ಲಿ ಏನಾಗಿದೆ ಅಂತಂದರೆ, ತತ್ವಕ್ಕಾಗಿ ಜಗಳ ನಡೀತಾ ಇದೆ, ಸಿದ್ಧಾಂತಕ್ಕಾಗಿ ಹೊಡೆದಾಟ ನಡೀತಾ ಇದೆ, ಸಾಮಾಜಿಕ ಏಕತೆಗಾಗಿ ಯಾರೂ ಮಾತಾಡ್ತಾ ಇಲ್ಲ. ಸಾಮಾಜಿಕವಾಗಿ ನಾವೆಲ್ಲ ಒಂದಾಗಿರ್ಬೇಕು ಅಂತ ಯಾರೂ ಮಾತಾಡ್ತಾ ಇಲ್ಲ. ತತ್ವಕ್ಕಾಗಿ ಸಿದ್ಧಾಂತಕ್ಕಾಗಿ ಹೊಡೆದಾಟ ಆಗೋದ್ರಿಂದ ಅದು ಸಮಾಜದ ಮೇಲೆ ಬಹಳಷ್ಟು ಗಂಭೀರವಾಗಿರುವಂಥ ಪರಿಣಾಮ ಬೀರ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಲಿಂಗಾಯತ ಅಂತನ್ರಿ ಅಥವಾ ವೀರಶೈವನ್ರಿ, ಈ ಇಡೀ ಸಮುದಾಯದಲ್ಲಿ 80% ಇರೋದು ಪಂಚಮಸಾಲಿ ಜನಾಂಗ. 19 ಜಿಲ್ಲೆಯಲ್ಲಿ ಬಹುದೊಡ್ಡ ಪಂಚಮಸಾಲಿ ಸಮುದಾಯ ಇದೆ. ಯಾವತ್ತು ಇವರು ಸರ್ಕಾರದವರು ಸಮೀಕ್ಷೆಯನ್ನು ಮಾಡೋಕ್ಕೆ ಹೇಳ್ತಾ ಹೋದರು, ಆವಾಗ ನಾವು ಮಠದಲ್ಲಿ ಕೂತ್ಕೊಳ್ಳಿಲ್ಲ, ನಾವು ನಿರ್ಣಯ ಮಾಡಲಿಲ್ಲ, ಜನಗಳ ಹತ್ತಿರ ಹೋದ್ವಿ. ನಾವು 16 ಜಿಲ್ಲೆಗಳ ಪ್ರವಾಸ ಮಾಡಿದೆವು. ಪ್ರವಾಸ ಮಾಡಿ ಜನಗಳ ಅಭಿಪ್ರಾಯವನ್ನು ಸಮಾಲೋಚನೆ ಸಭೆ ಮಾಡಿದ್ವಿ. ಜಿಲ್ಲಾವಾರು, ತಾಲೂಕಾವಾರು, ಗ್ರಾಮಗಳಲ್ಲಿ ಹೋಗಿ ನಮ್ಮ ಸಂಘ ನಾವು ಎಲ್ಲರೂ ಕೂಡ್ಕೊಂಡು ಹೋಗಿ ಜನಗಳ ಅಭಿಪ್ರಾಯ ಸಂಗ್ರಹ ಮಾಡಿದ್ವಿ. ಪ್ರತಿಯೊಬ್ಬ ಭಕ್ತರ ಮನಸ್ಸಿನಲ್ಲಿ ಏನಿದೆ, ಜನಸಾಮಾನ್ಯ ಮನಸ್ಸಿನಲ್ಲಿ ಯಾವ ರೀತಿ ಭಾವನೆಗಳಿದ್ದಾವೆ, ಏನನ್ನು ಬರೆಸಬೇಕು ಅಂತಂದಾಗ ಎರಡು ಕಡೆಗೆ ಪಂಚಮಸಾಲಿ ನಮೂದೇ ಆಗಿದೆ. ಇದರಲ್ಲಿ 1561 ಪಟ್ಟಿಯಲ್ಲಿ ಒಂದು ಲಿಂಗಾಯತ ಪಂಚಮಸಾಲಿ, ಇನ್ನೊಂದು ವೀರಶೈವ ಪಂಚಮಸಾಲಿ. ಆವಾಗ ನಾವೆಲ್ಲ ಕೇಳಿದಾಗ ಆ ಎಲ್ಲವನ್ನು ತಂದು ತಾಳೆ ನೋಡಿ ಮೊನ್ನೆ 16 ತಾರೀಕು ನಮ್ಮ ಮಠದಲ್ಲಿ ಒಂದು ಸಭೆ ಆಯಿತು. ಸಭೆಯಲ್ಲಿ ಏನು ಒಮ್ಮತ ನಿರ್ಣಯ ಬಂತು ಅಂದರೆ, ಧರ್ಮದಲ್ಲಿ ನಾವು ಹಿಂದೂ, ಜಾತಿಯಲ್ಲಿ ಲಿಂಗಾಯತ ಪಂಚಮಸಾಲಿ ಬರ್ಸ್ಬೇಕು ಅಂತ ತೀರ್ಮಾನ ಆಯಿತು. ನಿನ್ನೆ ಬೆಂಗಳೂರು ನಡೆದಂಥ ಸಭೆಯಲ್ಲಿ ಅಲ್ಲಿ ಕೂಡ ಒಂದು ಒಮ್ಮತ ನಿರ್ಧಾರ ಬಂತು. ಧರ್ಮ ಹಿಂದೂ, ಜಾತಿ ಲಿಂಗಾಯತ ಪಂಚಮಸಾಲಿ ಮತ್ತು ಉಪಜಾತಿಗಳನ್ನು ಬರೆಸುವಂಥ ಅವಶ್ಯಕತೆ ಇಲ್ಲ. ಅದಕ್ಕೆ ಒಂದು ಕೋಡ್ ಕೊಟ್ಟಿದ್ದಾರೆ ಲಿಂಗಾಯತ ಪಂಚಮಸಾಲಿಗೆ A0868. ಇದನ್ನು ವೀರಶೈವ ಮಹಾಸಭಾ ಸಂಪೂರ್ಣವಾಗಿ ಗೊಂದಲಮಯವಾಗಿದೆ. ಅವರು ಜಾತಿಯ ವಿಚಾರದಲ್ಲಿ ಮಾತಾಡ್ತಾ ಇಲ್ಲ, ಧರ್ಮದ ವಿಚಾರದಲ್ಲಿ ಮಾತಾಡ್ತಾ ಇದ್ದಾರೆ. ಧರ್ಮದಲ್ಲಿ ವೀರಶೈವ ಲಿಂಗಾಯತ ಬರ್ಸ್ರಿ ಅಂತ ಇದ್ದಾರೆ. ಆ ಧರ್ಮದ ಕಾಲಮಲ್ಲಿ ವೀರಶೈವನೂ ಇಲ್ಲ, ಲಿಂಗಾಯತ ಇಲ್ಲ. ಕೆಲವು ವೀರಶೈವ ಲಿಂಗಾಯತ ಧರ್ಮ ಅಂತ ಬರ್ಸ್ರಿ ಅಂತಂತಾರೆ, ಇನ್ನು ಕೆಲವರು ಲಿಂಗಾಯತ ಧರ್ಮ ಅಂತ ಬರ್ಸ್ತಾ ಅಂತಿದ್ದಾರೆ. ಅದರಲ್ಲಿ ಬರೆಯೋದೇ ಇಲ್ಲ. ಇದರಲ್ಲಿ ಎಲ್ಲವೂ ಡಿಜಿಟಲೈಸ್ ನಡೀತಾ ಇದೆ. ಇತ್ರೆ ಅಂದ ತಕ್ಷಣ ಇತ್ರೇನೇ ಬರ್ತೈತೆ, ಅಲ್ಲಿ ವೀರಶೈವ ಶಬ್ದ ಬರಂಗಿಲ್ಲ, ಲಿಂಗಾಯತ ಶಬ್ದ ಬರಂಗಿಲ್ಲ.
ಈಗ ಅಲ್ಲಿ ತಾವೊಂದು ಮಾತು ಹೇಳಿದ್ರೆ ಲಿಂಗಾಯತ ತತ್ವನೇ ಬೇರೆ, ವೀರಶೈವ ವೀರಶೈವರ ತತ್ವ ಯಾವುದು?
ಇದಕ್ಕೆ ಕಡಿಮೆ ಅಂದ್ರೆ ಒಂದು ತಿಂಗಳು ನಮ್ಮ ಜೊತೆ ನೀವು ಕುತ್ಕೋಬೇಕು, ಈ ತತ್ವನ ತಿಳ್ಕೊಬೇಕಂತಂದ್ರೆ. ಇದು ಒಂದು ನಿಮಿಷದಲ್ಲಿ ಹೇಳುವಂಥದ್ದಲ್ಲ, ಇದು ರಾಕೆಟ್ ಸೈನ್ಸ್ ಅಲ್ಲ ಇದು.
ಈಗ ವೀರಶೈವರು ಹೇಳ್ತಾರೆ, ನಾವು ಪಂಚಪೀಠ 3000 ವರ್ಷದ ಇತಿಹಾಸ.
ಹಾಂ, ಓಕೆ ಓಕೆ ಓಕೆ, ಭಾಳ ಒಳ್ಳೆ ಪ್ರಶ್ನೆ. 3000 ನೋಡಿ, ಖಂಡಿತ ಸಪ್ತಶೈವಗಳಲ್ಲಿ ವೀರಶೈವ ಒಂದು. ಮತ್ತು ವೀರಶೈವರು ನೀವೇನಂದ್ರೆ ಅವ್ರೇನು ಹೇಳ್ತಿದ್ರೆ, ಏನು ಹೇಳಿದ್ರು ಅವರು?
3000 ವರ್ಷದ ಇತಿಹಾಸ ಇದೆ.
3000.
ಎಸ್, ಹಾಂ. ಒಂದು ಕಡೆಗೆ ಅವ್ರೇನು ಹೇಳ್ತಾರೆ, ನಾವು ಹಿಂದೂ ಸತ್ಯ ಸನಾತನದ ಒಂದು ಭಾಗ ಅಂತ ಹೇಳ್ತಾರೆ, ಹೇಳ್ತಾರಿಲ್ಲ? ಹೇಳಿದಿಲ್ಲ. ಮತ್ತೆ ಹಿಂದೂ ಅಂತ ಅಲ್ಲಿ ಬಂದ ಮೇಲೆ ಮತ್ತೆ ವೀರಶೈವ ಲಿಂಗಾಯತ ಅಂತ ಬರ್ಸ್ ಅಂತ ಹೇಳ್ತಾರೆ.
ಅಲ್ಲಿ ಹಿಂದೂ ಪ್ರಶ್ನೆ ಬರಲ್ಲ.
ಯಾಕೆ ಮತ್ತೆ ಈಗ ಬಂದಿರೋದು ಅದೇ ಪ್ರಶ್ನೆ. ಈಗ ಹಿಂದೂ ಬೇಡ, ವೀರಶೈವ ಲಿಂಗಾಯತ ಬರ್ಸ್ ಅಂತ ಹೇಳ್ತಾ ಇದ್ದಾರೆ ಅವರು. ಜಾತಿಯಲ್ಲಿ ಅದನ್ನು ಹೇಳಿದ್ರೆ ಒಪ್ಕೋಬೋದು, ಆದರೆ ಧರ್ಮದಲ್ಲಿ ಹೇಳ್ತಾ ಇದ್ದಾರೆ. ಧರ್ಮದಲ್ಲಿ ಅಲ್ಲಿ ಏನೂ ಇಲ್ಲ. ಈಗ ನಾವು ಕರ್ನಾಟಕದಲ್ಲಿರುವಂಥ ಎಲ್ಲ ವೀರಶೈವರಾಗಲಿ ಲಿಂಗಾಯತರಂತ ಏನು ನಾವು ಅಂತೀವಿ, ಎಲ್ಲ ಒಳಪಂಗಡದವರು. ನಾವು ಯಾವ ಯಾವ ಧರ್ಮದ ಅಡಿಯಲ್ಲಿ ನಮಗೆ ಸೌಲಭ್ಯಗಳು ಸಿಗ್ತಾ ಇದ್ದಾವೆ ಇವಾಗ? ನಾವು ತೆಗೆದುಕೊಳ್ಳುವಂಥ ಶಿಕ್ಷಣ ಇರಲಿ, ರಾಜಕೀಯ ಗೌರವ ಆಧಾರಗಳಿರಲಿ, ರಾಜಕೀಯ ಸವಲತ್ತುಗಳು, ಸಾಮಾಜಿಕ ಸವಲತ್ತುಗಳು, ಶೈಕ್ಷಣಿಕ ಸವಲತ್ತುಗಳು, ಔದ್ಯೋಗಿಕ ಸವಲತ್ತುಗಳು, ರೈತಾಪಿ ಜನಗಳ ಸವಲತ್ತುಗಳೆಲ್ಲ ಯಾವುದರ ಅಡಿಯಲ್ಲಿ ತೋತಾ ಇದ್ದೀವಿ ನಾವು? ಹಿಂದುವಿನ ಅಡಿಯಲ್ಲಿ ತೋತಾ ಇದ್ದೀವಿ. ಆ ಅಡಿಯಲ್ಲಿ ತೊಗೊಂಡ ಮೇಲೆ ಮತ್ತೆ ನಾವು ಬೇರೆ ಬರ್ಸ್ಬೇಕು? ನೀವೆಲ್ಲ 2003ನೇ ಇಸ್ವಿಯಲ್ಲಿ ಅದು ರಿಜೆಕ್ಟ್ ಆಗಿದೆ. ವೀರಶೈವ ಲಿಂಗಾಯತ ಧರ್ಮ ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ತಿರಸ್ಕಾರ ಆಗಿದೆ. ತಿರಸ್ಕಾರ ಆದಮೇಲೆ ಮತ್ತೆ ಯಾಕೆ ಜನಗಳನ್ನ ನೀವು ಕನ್ಫ್ಯೂಸ್ ಮಾಡ್ತಾ ಇದ್ದೀರಾ? ಅಂದರೆ ವೀರಶೈವ ಮಹಾಸಭೆಯಲ್ಲಿ ಸರಿಯಾಗಿ ಗೊಂದಲ ಇದೆ. ಅವ್ರಿಗೆ ಅಲ್ಲಿ ಅಧ್ಯಯನಶೀಲರಿಲ್ಲ, ಅಲ್ಲಿ ರೈಟ್ ವ್ಯಕ್ತಿಗಳಿಲ್ಲ, ಸಮಾಜ ಕೂಡಿಸ್ಬೇಕನ್ನೋರಿಲ್ಲ, ತಮ್ಮ ರಾಜಕೀಯ ಬೇಳೆಯನ್ನು ಬೆಳೆಸ್ಕೋಬೇಕಂತಿದ್ದಾರೆ. ಅಲ್ಲಿ ನಾನು ಲೀಡರ್ ಆಗಬೇಕು ಅಂತ ಹೊರಟಿದ್ದಾರೆ, ಸಮಾಜ ಲೀಡರ್ ಮಾಡಬೇಕು ಅಂತ ಯಾರಿಗೂ ಆಸಕ್ತಿ ಇಲ್ಲ ಅಲ್ಲಿ.